ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಇದೇ ಬರುವ ಜನವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಯಲ್ಲಾಪುರದ ಪುರಾಣ ಪ್ರಸಿದ್ಧ ಲಿಂಗ್ಯಾನಕೊಪ್ಪದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಎರಡು ದಿವಸಗಳ ಮಹಾರುದ್ರ ಪುರಶ್ಚರಣ ಯಜ್ಞಾನುಷ್ಠಾನ ನಿಶ್ಚಯವಾಗಿದೆ. ಪರಮ ಪೂಜ್ಯ ಸ್ವರ್ಣವಲ್ಲಿಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಪುಣ್ಯತಮವಾದ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ನಿಶ್ಚಯ. ಇದಕ್ಕೆ ಕಾರಣ ನಮಗೆಲ್ಲ ಈಗಾಗಲೇ ತಿಳಿದಿರುವಂತೆ ನಮ್ಮ ಜೀವನಕ್ಕೆ ಮೂಲಾಧಾರವಾಗಿದ್ದಂತಹ ಅಡಿಕೆ ಕೃಷಿಗೆ ಅತ್ಯಂತ ವ್ಯಾಪಕವಾಗಿ ದಿನದಿಂದ ದಿನಕ್ಕೆ ಹಬ್ಬುತ್ತಾ ಇರತಕ್ಕಂತಹ ಎಲೆ ಚುಕ್ಕೆ ರೋಗದ ಒಂದು ಮಹಾ ಆತಂಕ. ದೂರದ ತೀರ್ಥಹಳ್ಳಿ, ಸಾಗರ, ಶಿವಮೊಗ್ಗ ಆ ಕಡೆಯಲ್ಲೆಲ್ಲ ಇದು ಕಳೆದ ಎರಡು ಮೂರು ವರ್ಷಗಳಿಂದ ಬಾಧೆಯನ್ನು ನೀಡ್ತಾ ಇದೆ ಅಂತ ನಾವು ಕೇಳ್ತಾ ಬಂದವರು. ಆದರೆ ಪ್ರಸ್ತುತ ವರ್ತಮಾನದಲ್ಲಿ ಇದು ನಮ್ಮಲ್ಲಿಯೂ ಕೂಡ ದಿನದಿಂದ ದಿನಕ್ಕೆ ಅತ್ಯಂತ ಹೆಚ್ಚುತ್ತಾ ಇರುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ವರ್ಷಕ್ಕೆ ಹೋಲಿಸಿದರೆ ಈ ಸಲ ಅಡಿಕೆಯ ಫಸಲು ಕೂಡ ಅತ್ಯಂತ ಕಡಿಮೆ ಇದೆ ಅನ್ನತಕ್ಕಂಥದ್ದು ಹಿರಿಯರೆಲ್ಲರೂ ಕೂಡ ತೋಡಿಕೊಳ್ತಾ ಇರತಕ್ಕಂಥ ಆತಂಕ. ಬಂಧುಗಳೇ, ನಮಗಂತೂ ಅಡಿಕೆಯ ಹೊರತಾದ ಪರ್ಯಾಯ ಇಷ್ಟು ಅನುಕೂಲಕರವಾದ ಸುವ್ಯವಸ್ಥಿತವಾದಂತಹ ಇನ್ನೊಂದು ಕೃಷಿಯ ಪರಿಚಯವೇ ಇಲ್ಲ. ಹೀಗಿರುವಾಗ ನಮ್ಮ ಭವಿಷ್ಯದ ಭದ್ರತೆಗೆ ಇದೊಂದು ಆತಂಕದ ಕರಿನೆರಳೆ ಸರಿ. ಆತ್ಮೀಯರೇ, ನಮ್ಮೆಲ್ಲರ ಕುಟುಂಬದಿಂದ ಯಾರೋ ಒಬ್ಬರು ಶೈಕ್ಷಣಿಕವಾಗಿ ಯಾವುದೋ ಒಂದು ಸಾಧನೆಯನ್ನು ಮಾಡಿದ್ದಾರೆ, ಮಹಾನಗರಗಳಲ್ಲಿ ಅಥವಾ ಹೊರ ರಾಜ್ಯಗಳಲ್ಲಿ ಅಥವಾ ವಿದೇಶಗಳಲ್ಲಿಯೂ ಒಂದು ಉತ್ತಮವಾದಂತಹ ಸ್ಥಾನಮಾನವನ್ನು ಹೊಂದಿದ್ದಾರೆ ಅಂತ ಹೇಳಿದರೆ ಅವರ ಆ ಸಾಧನೆಯ ಹಿನ್ನೆಲೆಯಲ್ಲಿ ನಮ್ಮ ಪೂರ್ವಿಕರು ತಲೆ ತಲೆಮಾರುಗಳಿಂದ ನಡೆಸಿಕೊಂಡು ಬಂದಿರತಕ್ಕಂತಹ ಈ ಕೃಷಿ, ಮುಖ್ಯವಾಗಿ ಅಡಿಕೆ ಕೃಷಿಯೂ ಕೂಡ ಒಂದು ನಿಮಿತ್ತ. ಇವತ್ತು ಅಡಿಕೆ ಕೃಷಿಗೆ ಒಂದು ಇಷ್ಟು ಪ್ರಮಾಣದ ಹಿನ್ನಡೆ ಆಗ್ತದೆ ಅಂತ ಹೇಳಿದರೆ ಬಹುಶಃ ನಮ್ಮ ಭವಿಷ್ಯಕ್ಕೆ ಅದೊಂದು ಅತಿ ದೊಡ್ಡ ಪ್ರತಿಬಂಧಕವಾಗ್ತದೆ ಅನ್ನತಕ್ಕಂತಹ ವಿಷಯದಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಆತಂಕ ಸಂಭವಿಸಬಾರದು ಅಂತಾದರೆ ನಾವಿವತ್ತು ಅತ್ಯಂತ ಜಾಗರೂಕತೆಯನ್ನು ವಹಿಸಿ ಈ ಕೃಷಿಯನ್ನ, ವಿಶೇಷವಾಗಿ ಅಡಿಕೆ ಕೃಷಿಯನ್ನ ಸಂರಕ್ಷಿಸಿಕೊಳ್ಳುವಲ್ಲಿ ನಮ್ಮೆಲ್ಲ ಪ್ರಯತ್ನಗಳನ್ನು ಕೂಡ ನಾವು ಹಾಕಲೇಬೇಕಾಗಿದೆ. ಆ ನೇರದಲ್ಲಿ ಈಗಾಗಲೇ ನಾವು ಆ ಮಾರುಕಟ್ಟೆಗಳಲ್ಲಿ ಬರ್ತಾ ಇರತಕ್ಕಂಥ ಎಲ್ಲ ಔಷಧೋಪಚಾರಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಆದರೆ ಪರಿಪೂರ್ಣವಾಗಿ ರೋಗದ ಒಂದು ಲಕ್ಷಣಗಳು ದೂರವಾಯಿತು ಅನ್ನತಕ್ಕಂತಹ ಫಲಿತಾಂಶ ನಮಗಿನ್ನೂ ಕೂಡ ಸಿಗ್ತಾ ಇಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟು ವೈಜ್ಞಾನಿಕವಾಗಿ ಅತ್ಯಂತ ಸುವ್ಯವಸ್ಥಿತವಾಗಿ ಸಂಶೋಧನೆಗಳೆಲ್ಲ ನಡೆದು ಹೀಗೆ ಮಾಡಿ ಅನ್ನತಕ್ಕಂತಹ ಸ್ಪಷ್ಟ ನಿರ್ದೇಶನವೂ ಕೂಡ ನಮಗೆ ದೊರೀತಾ ಇಲ್ಲ. ಇಂತಹ ಒಂದು ಅಸಹಾಯಕ ಸ್ಥಿತಿಯಲ್ಲಿ ನಮ್ಮ ಹಿರಿಯರು ಅವರು ನಡೆದುಕೊಂಡಿದ್ದು ರೀತಿಯನ್ನು ನಾವು ಯೋಚನೆ ಮಾಡೋದಾದರೆ, ಅವರು ಮನುಷ್ಯ ಪ್ರಯತ್ನಗಳು ಸೋತು ನಿಂತ ಕಾಲಕ್ಕೂ ಕೂಡ ವಿಶೇಷವಾಗಿ ತಮ್ಮ ಒಂದು ದೈವಭಕ್ತಿಯಿಂದ, ಶ್ರದ್ಧೆಯಿಂದ ಅಂತಹ ಆಪತ್ತುಗಳನ್ನು ದಾಟಿದಂತಹ ಅದೆಷ್ಟೋ ನಿದರ್ಶನಗಳು ನಮ್ಮ ಹಿಂದೆಯಲ್ಲಿ ಇದೆ. ಸತ್ಕರ್ಮಗಳಿಂದ ದೂರವಾಗದ ದುರದೃಷ್ಟ ಯಾವುದೂ ಇಲ್ಲ ಅನ್ನತಕ್ಕಂತಹ ಹಿರಿಯರ ಮಾತಿನಲ್ಲಿ ನಂಬಿಕೆಯನ್ನಿಟ್ಟು ಈ ಒಂದು ವಿಶೇಷವಾಗಿರ್ತಕ್ಕಂತಹ ಶಿವನ ಅನುಷ್ಠಾನಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಾಗುತ್ತಾ ಇದ್ದೇವೆ. ಈ ಒಂದು ದುಷ್ಟ ಕ್ರಿಮಿಗಳಿಂದ, ಕಣ್ಣಿಗೆ ಕಾಣಿಸದೇ ಇರತಕ್ಕಂತಹ ಕ್ರಿಮಿಗಳಿಂದ ಈ ಒಂದು ರೋಗ ಎನ್ನತಕ್ಕಂತಹದ್ದು ಉತ್ಪನ್ನವಾಗುತ್ತಾ ಇದೆ. ವಿಶೇಷವಾಗಿ ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಮನುಷ್ಯ ಪ್ರಪಂಚಕ್ಕೆ ಕೊರೋನಾದಂತಹ ಆ ವೈರಸ್ ಮೂಲಕವಾಗಿ ಬಂದಂತಹ ಮಹಾವ್ಯಾಧಿ, ತದನಂತರದಲ್ಲಿ ಮೂರು ವರ್ಷಗಳ ಹಿಂದೆ ವಿಶೇಷವಾಗಿ ಗೋವಂಶಕ್ಕೆ ನೆಂಪಿ ಕಾಯಿಲೆಯ ಮೂಲಕವಾಗಿ ಅತ್ಯಂತ ಹಿಂಸೆಯಾಗಿ ಗೋವಂಶ ನರಳಿದ್ದನ್ನು ನಾವು ಕಂಡಿದ್ದೇವೆ. ಇದೀಗ ನಮ್ಮ ಬದುಕಿಗೆ ಆಧಾರವಾಗಿರತಕ್ಕಂಥ ಅಡಿಕೆ ಕೃಷಿಗೆ ಈ ಪ್ರಮಾಣದ ಒಂದು ವಿಪತ್ತು ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಅತ್ಯಂತ ಆತಂಕಕಾರಿ ಸಂಗತಿ. ಇವತ್ತು ನಾವು ಈ ಕುರಿತಾಗಿ ನಮ್ಮೆಲ್ಲ ಪ್ರಯತ್ನಗಳನ್ನು ಮಾಡದೇ ಇದ್ದರೆ ಮುಂದೆ ನಮಗೆ ಅವಕಾಶಗಳು ಸಿಗ್ತದೆಯೋ ಇಲ್ಲವೋ ಎನ್ನುವಂಥದ್ದು ಕೂಡ ಗೊತ್ತಿಲ್ಲ. ಭವಿಷ್ಯ ಅತ್ಯಂತ ಸವಾಲನ್ನು ತಂದೊಡ್ತಾ ಇರತಕ್ಕಂತಹ ಕಾಲಕ್ಕೆ ನಾವೆಲ್ಲರೂ ಕೂಡ ಒಮ್ಮನಸ್ಸಿನಿಂದ ಈ ಒಂದು ವಿಶೇಷವಾಗಿರತಕ್ಕಂತಹ ಶಿವಾರಾಧನೆಯನ್ನು ನಡೆಸೋಣ. ನಮ್ಮೆಲ್ಲ ವೈದಿಕ ಪರಿಷತ್ತುಗಳ ಎಲ್ಲ ಸದಸ್ಯರು ಹಾಗೆ ವಿಶೇಷವಾಗಿ ರುದ್ರಾನುಷ್ಠಾನವನ್ನು ಮಾಡುವಲ್ಲಿ ಶ್ರದ್ಧೆಯನ್ನು ಹೊಂದಿರತಕ್ಕಂತಹ ಸದ್ಗೃಹಸ್ಥ ಬಂಧುಗಳು, ಹಾಗೆ ತನು ಮನ ಧನ ಸಮರ್ಪಣಪೂರ್ವಕವಾಗಿ ನಮ್ಮ ಸಮಾಜದ ಅಡಿಕೆ ಕೃಷಿಯನ್ನೇ ಆಶ್ರಯಿಸಿಕೊಂಡಿರತಕ್ಕಂತಹ ಎಲ್ಲ ಜಾತಿ ಮತ್ತು ಪಂಥಗಳ ಎಲ್ಲ ಆಸ್ತಿಕ ಬಂಧುಗಳು ಕೂಡ ಈ ಎರಡು ದಿವಸಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ದೇವರ ತೀರ್ಥ ಪ್ರಸಾದ ಹಾಗೂ ಮಹಾರುದ್ರ ಯಜ್ಞಾನುಷ್ಠಾನದ ದಿವ್ಯವಾದಂತಹ ವಿಭೂತಿಯನ್ನು ಸ್ವೀಕರಿಸಿ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಅದನ್ನು ಶ್ರೀರಕ್ಷೆಯಾಗಿ ಹಾಕುವುದರ ಮೂಲಕವಾಗಿ ಈ ಒಂದು ಆಪತ್ತಿನಿಂದ ಹೊರಬರುವಲ್ಲಿ ನಾವೊಂದು ದೈವಿಕವಾದಂತಹ ಮಾರ್ಗವನ್ನು ಕೂಡ ಆಶ್ರಯಿಸೋಣ ಎಂಬಂತೆ ತಮ್ಮೆಲ್ಲರಲ್ಲೂ ಕೂಡ ನಿವೇದಿಸ್ತಾ ಇದ್ದೇನೆ. ಬಂಧುಗಳೇ, ಜನವರಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಎಲ್ಲರೂ ಕೂಡ ಈ ಒಂದು ವಿಶೇಷವಾದಂತಹ ಆರಾಧನೆಯಲ್ಲಿ ಭಾಗವಹಿಸಿ. ಇದು ಆಮಂತ್ರಣ, ಸ್ವಾಗತ.